ಸ್ವಾಗತ ಸುಸ್ವಾಗತ. ನಮ್ಮ ಧನ್ರಾಜ್ ಅವರು ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟಾಗಿದೆ.
ಬನ್ನಿ, ಬೇಗ ಬನ್ನಿ.
BIGG BOSS ಇಂದು ರಾತ್ರಿ 9:30ಕ್ಕೆ.
ಕನ್ನಡದ ಅತಿ ದೊಡ್ಡ reality show Bigg Boss contestant number 3 ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇವರಿಗೆ ನಮ್ಮ ನಿಮ್ಮ ಎಲ್ಲರ ಸಪೋರ್ಟ್ ತುಂಬಾನೇ ಮುಖ್ಯ. ಇಲ್ಲಿ ತನಕ ಕರ್ಕೊಂಡು ಬಂದಿರೋ ನೀವು ಮುಂದಕ್ಕೂ ಕರ್ಕೊಂಡು ಹೋಗ್ತಿರೋ ನಂಬಿಕೆ ಮೇಲೆ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಯಾವಾಗಲೂ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಪ್ರೀತಿ ಹಾರೈಕೆ ಮೇಲೆ ಅವರಿಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎದ್ದು ಬರಬೇಕು ಅಂತ ಪಾಪವೇ.
ಈ ವಿಡಿಯೋ ಬಂದು ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್. ಅದಕ್ಕಿಂತ ಮುಂಚೆ ಒಂದು ವಿಷಯ ಹೇಳಬೇಕು. ನಮಗೆ ಪಾಪು ಆಗಿರೋ ವಿಷಯ, ಅವಳಿಗೆ ಹೆಸರಿಟ್ಟಿರೋ ವಿಷಯ ತುಂಬಾನೇ ವ್ಲಾಗ್ಸ್ ಪೆಂಡಿಂಗ್ ಇದೆ. ನಿಧಾನಕ್ಕೆ ಮಾಡೋಣ ಅಂತ ಅನ್ಕೊಂಡ್ವಿ, ಬಟ್ ಎಲ್ಲಾನು ಅರ್ಜೆಂಟ್ ಅರ್ಜೆಂಟ್ ಆಯಿತು. ಪಾಪು ಹುಟ್ಟಿದ ಮರುದಿನನೇ ಬಿಗ್ ಬಾಸಿಂದ ಕಾಲ್ ಬಂತು, ಹೋಗ್ಬೇಕಾ ಬೇಡ ಅನ್ನೋ ಕನ್ಫ್ಯೂಷನಲ್ಲೇ ಇದ್ರು ಇಷ್ಟು ದಿನ. ಆಮೇಲೆ ಅದು ಕನ್ಫರ್ಮ್ ಕೂಡ ಆಗಿರಲಿಲ್ಲ, ಬೇರೆ ಯಾರ ಜೊತೆನೂ ಶೇರ್ ಮಾಡೋ ಹಾಗೆ ಇರಲಿಲ್ಲ, ಹಾಗಾಗಿ ಯಾರಿಗೂ ವಿಷಯನೂ ಗೊತ್ತಿರಲಿಲ್ಲ. ಸೊ ಅವ್ರು ಹೇಳಿಲ್ಲ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ, ಅದವರ ರೂಲ್ಸ್ ಆಗಿತ್ತು. ಈ ಟೈಮಲ್ಲಿ ಬಿಗ್ ಬಾಸ್ ಬೇಕಿತ್ತಾ ಅಂತ ತುಂಬ ಜನ ಹೇಳ್ತಾರೆ, ಆದರೆ ಬೇಕು. ಯಾಕಂದರೆ ಇದು ಫಸ್ಟು ಅವಳಿಂದ ಬಂದಿರೋ ಅದೃಷ್ಟ. ಸೊ ಅದನ್ನು ಮಿಸ್ ಮಾಡ್ಕೊಳ್ಳೋದು ಯಾಕೆ? ಹೋಗಲೇಬೇಕು. ಮುಂದೊಂದು ದಿನ ಹೋಗಿಲ್ಲ ಅಂದರೆ ಮುಂದೊಂದು ದಿನ ಅವಳೇ ಕೇಳ್ಬೋದಲ್ಲ, ಯಾಕಪ್ಪ ಹೋಗಿಲ್ಲ ಅಂತ. ಅದಕ್ಕೋಸ್ಕರ ಆಮೇಲೆ ಫ್ಯೂಚರಲ್ಲಿ ಯಾವತ್ತೂ ಗಿಲ್ಟ್ ಫೀಲ್ ಮಾಡ್ಕೋಬಾರ್ದು, ನಾನು ಹೋಗಲಿಲ್ಲ ಹೋಗಲಿಲ್ಲ ಅಂತ. ನನಗೆ ಹಾಗೆ ನಮ್ಮ ಫ್ಯಾಮಿಲಿ ಅವ್ರಿಗೆಲ್ರಿಗೂ ಅವ್ರನ್ನ ದೊಡ್ಡ ವೇದಿಕೆಯಲ್ಲಿ ನೋಡ್ಬೇಕಂತ ತುಂಬಾ ಆಸೆ ಇತ್ತು. ಇದಕ್ಕಿಂತ ದೊಡ್ಡ ವೇದಿಕೆ ಬೇರೆ ಸಿಗ್ಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಫಿಲ್ಮ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಫಿಲ್ಮ್ ಮಾಡಿದ್ದು, ರಿಯಾಲಿಟಿ ಶೋ ಆಯಿತು. ಈಗ ಕನ್ನಡದ ದೊಡ್ಡ ರಿಯಾಲಿಟಿ ಶೋ ಈ ಬಿಗ್ ಬಾಸ್. ಈ ಆಪರ್ಚುನಿಟಿನ ಯಾಕೆ ಮಿಸ್ ಮಾಡ್ಕೊಳ್ಳಿ? ಲೈಫಲ್ಲಿ ತುಂಬಾ ಸ್ಟ್ರಗಲ್ ಮಾಡಿ ಬಂದಿದ್ದಾರೆ. ಒಂದು ಆಪರ್ಚುನಿಟಿ ಸಿಗೋದಕ್ಕೆ ಎಷ್ಟು ಕಷ್ಟ ಇದೆ ಅಂತ ಸ್ಟ್ರಗಲ್ ಮಾಡಿದವ್ರಿಗೆ ಮಾತ್ರ ಗೊತ್ತು. ಸೊ ಅಂಥ ಆಪರ್ಚುನಿಟಿನ ಮಿಸ್ ಮಾಡದೆ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟ ತಕ್ಷಣನೇ ದೊಡ್ಡ ಶಾಕಿಂಗ್ ನ್ಯೂಸ್ ನಮಗೆ ಸಿಕ್ತು. ಆ ವೇದಿಕೆಯಲ್ಲಿ ನಮ್ದೊಂದು ವಿಡಿಯೋ ಪ್ಲೇ ಆಯಿತು, ಅದನ್ನ ನೋಡಿ ಶಾಕ್ ಆಯಿತು. ನಮಗೆ ಮರ್ತೆ ಹೋಗಿತ್ತು ನಾವು ಆ ವಿಡಿಯೋ ಮಾಡಿದ್ವಿ ಅಂತ ಹೇಳಿ. ಮತ್ತೆ ನೋಡಿದ್ರೆ ದೊಡ್ಡ ಬಾಂಬೆ ಬಿತ್ತು. ಯಾಕೆ ಇದು ಹೀಗಾಯ್ತು, ಇದು ನೆಗೆಟಿವ್ ಆಗಿ ಬಂತ, ಅದ್ರ ನೆಗೆಟಿವ್ ಅಂತದ್ದು ಏನಿತ್ತು, ನಾವು ಮಾಡಿರೋದು ಕಾಮಿಡಿಗೋಸ್ಕರ, ಅಲ್ಲಿ ಯಾಕೆ ಆ ಥರ ಇತ್ತು ಅಂತ ಅನಿಸ್ತು. ಆಮೇಲೆ ಇದು ಪ್ರ್ಯಾಂಕ್ ಅಂತ ಹೇಳಿದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ, ಅವ್ರನ್ನ ಪ್ರತಿ ಕ್ಷಣ ಮಿಸ್ ಮಾಡ್ಕೋತೀವಿ. ನಾವು ಪಾಪನ ನೋಡ್ಕೊಂಡು ಹೋಗ್ಬೇಕು ಅಂತ ಅಂದರು, ಪಾಪನ ನೋಡ್ಕೊಂಡು ಹೋದ್ರು. ಈಗ ಅವ್ರಿಗೆ ಅಲ್ಲಿ ಅನಿಸ್ತಾ ಇರ್ಬೋದು, ಪಾಪು ಎಂತ ಮಾಡ್ತಾಳೆ, ಪಾಪು ಹೇಗಿದ್ದಾಳೆ ಅಂತ. ನಮಗೆ ಅವ್ರನ್ನ ನೋಡ್ಬೋದು, ಬಟ್ ಅವ್ರಿಗೆ ನಮ್ಮನ್ನ ನೋಡೋಕ್ಕಾಗಲ್ಲ ಅಲ್ಲ, ಅದೊಂಚೂರು ಬೇಜಾರಿದೆ. ಬಟ್ ನನಗೇನು ಪ್ರಾಬ್ಲಮ್ ಇಲ್ಲ, ನನಗೆ ನನ್ನ ಫ್ಯಾಮಿಲಿ ಇದೆ, ನಮ್ಮದು ದೊಡ್ಡ ಕುಟುಂಬ, ಎಲ್ಲರೂ ಇದ್ದಾರೆ. ಸೊ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಸಪೋರ್ಟಿಗಿದ್ದಾರೆ. ನಮ್ಮ ಬಗ್ಗೆ ಅವ್ರು ಯೋಚನೆ ಮಾಡಬೇಕಂತ ಇಲ್ಲ, ಯಾಕಂದರೆ ಎಲ್ಲರೂ ಸಪೋರ್ಟಿಗಿರ್ತಾರೆ. ಸೊ ನೀವಿದ್ದೀರಾ ನಮಗೆ ಸಪೋರ್ಟ್ ಮಾಡೋದಕ್ಕೆ, ಅದಕ್ಕಿಂತ ದೊಡ್ಡದು ಏನಿದೆ. ಬನ್ನಿ, ನಮ್ಮ BIGG BOSS experience ನಮ್ಮ ಮನೆಯವ್ರಿಗೆ ಹೇಗೆ ಅನಿಸ್ತು ಅಂತ ಕೇಳೋಣ. ನೀವು ಟಿವಿಯಲ್ಲಿ ಜಿಂಕೆ ಮರಿನ ನೋಡಿದ್ದೀರಾ? ಆ ಜಿಂಕೆ ಮರಿಗೆ ಜನ್ಮ ಕೊಟ್ಟ ದೊಡ್ಡ ಜಿಂಕೆನ ನೋಡಿದ್ದೀರಾ? ನೋಡಿ ಇಲ್ಲಿ ಆ ಜಿಂಕೆ. ಮತ್ತೆ ಜಿಂಕೆ ಮರಿ ಅಂತ ಬಿರುದು ಕೊಟ್ಟಿದ್ದಾರೆ. ಜಿಂಕೆ ಮರಿ ಅಂದ್ರೆ ಎರಡು ಅರ್ಥ ಕೊಡುತ್ತೆ. ಒಂದು ಇನ್ನೋಸೆಂಟ್ ಅಂತ, ಇನ್ನೊಂದು ಪಟ್ಪಟ ಅಂತ ಓಡೋ ಜಿಂಕೆ ಅಂತ. ಅವರು ಯಾವ ರೀತಿ ಹೇಳಿದ್ದಾರೆ ಅಂತ ಗೊತ್ತಿಲ್ಲ. ಇನ್ನೋಸೆಂಟ್ ಅಂದ್ರೆ, ಇನ್ನೋಸೆಂಟ್ ಅಂತ ಹೇಳೋದಾದ್ರೆ ತುಂಬಾನೇ ಇನ್ನೋಸೆಂಟ್, ಬಟ್ ಅವ್ರ ವಿಷಯ ಬಂದಾಗ ಎದುರಿಸಿ ನಿಲ್ತಾರೆ ಅನ್ನೋ ಧೈರ್ಯ ನಮಗಿದೆ. ಹಾಗೆ ಪಟ್ಪಟ ಅಂತ ಓಡ್ತಾರೆ, ಹೌದು ಪಟ್ಪಟನೇ ಓಡ್ತಾರೆ.
ಜಿಂಕೆಯಂತೆ ಹೋಗಿ ಈ ಪತ್ರವನ್ನು ಓದು.
ಬನ್ನಿ ಬನ್ನಿ, ಬೇಗ ಬನ್ನಿ.
ಅತ್ತೆ, ನಿಮ್ಮ ಮಗನ ಬಗ್ಗೆ ಹೇಗೆ ಏನು ಹೇಳ್ತೀರಾ?
ಬಿಗ್ ಬಾಸ್ ಹೋಗಿದ್ದಾನೆ ಅವನು, ಗೆದ್ದು ಬರಬೇಕು ಅಂತ ಹೇಳಿ ನನ್ನೊಂದು ಆಸೆ.
ಮಿಸ್ ಮಾಡ್ಕೋತೀರಾ?
ನೆನಪಾಗ್ತದೆ. ಈಗ ಒಳಗೆ ಹೋಗಿ ಆಟ ಆಡಲಿ, ಒಳ್ಳೆ ಆಟ ಆಡಬೇಕು ಅಂತ ಹೇಳಿ ನಿಮ್ಮ ಸಪೋರ್ಟ್ ಓಟು ಮಾಡಿ ನನ್ನ ಮಗನನ್ನು ಗೆಲ್ಲಿಸಿ.
ಎಸ್, ಬಿಗ್ ಬಾಸ್ಗೆ ಹೋದ್ರಲ್ಲ, ಹೇಗ ಅನಿಸ್ತು?
ಬಿಗ್ ಬಾಸ್ ಖುಷಿ ಆಯಿತು ನೋಡಿ, ಎಲ್ಲ ಸ್ಟೇಜಲ್ಲಿ ಖುಷಿ ಆಯಿತು.
ಸ್ಟೇಜಲ್ಲಿ ನೋಡಿ
ಇಷ್ಟರವರೆಗೆ ಟಿವಿಯಲ್ಲಿ ನೋಡಿದ್ದೆ, ಅದರ ಒಳಗೆ ನೋಡುದಂದ್ರೆ ನನಗೆ ಖುಷಿ ಆಯಿತು.
ಖುಷಿ ಆಯ್ತು. ಮತ್ತೆ ಇವರು ಹೇಳಿರೋದೆಲ್ಲ ಕಟ್ ಮಾಡಿದ್ದಾರೆ. ಇವರು ತುಂಬಾ ಮಾತಾಡಿದ್ರು ಅಲ್ಲ?
ತುಂಬ ಮಾತಾಡೋದು ಕಟ್ ಮಾಡಿದ್ದೀರಿ ಬೇರೆದು
ನಮ್ಮ ಫ್ಯಾಮಿಲಿ ಇದು ಬೀಟಿ ಇತ್ತು, ಅದು ಕಟ್ ಆಗಿದೆ. ಆಮೇಲೆ ಸುಮಾರು ಕಟ್ ಆಗಿದೆ. ಅಲ್ಲಿ ದೇವಿಕನ ಸಾರಂಗಿ ಕಟ್ ಆಗಿದೆ. ಏನೋ ದೇವಿಕನ ಹೇಳ್ತಾಳೆ.
ಹಲೋ ಎವ್ರಿವನ್, ನಾನು ದೇವಿಕಾ. ಈ ಸರ್ತಿ ಅಣ್ಣ ಬಿಗ್ ಬಾಸ್ಗೆ ಹೋಗಿದ್ದಾನೆ. ನಮಗಂತೂ ಸೂಪರ್ ಖುಷಿಯಾಗಿದೆ. ಅವನ ಕಾಲೇಜ್ ಡೇಸಿಂದವೇ ನಾವು ಅವನ ಸ್ಟ್ರಗಲ್ ಆಗಲಿ, ಅವನ ಒಂದು ಆ್ಯಕ್ಟಿಂಗ್ ಇರುವಂಥ ಅವನಿಗೊಂದು ಇಂಟ್ರೆಸ್ಟನ್ನು ನಾವು ನೋಡಿದ್ದೇವೆ. ಸರ್ತಿ ನನಗೆ ರಜೆ ಟೈಮಲ್ಲೇ ಇವ ಅಣ್ಣ ಬಿಗ್ ಬಾಸ್ಗೆ ಹೋಗ್ತಾನೆ ಅಂತ ಹೇಳುವಾಗ ನನಗೆ ಖುಷಿ ಆಯಿತು. ನಾನು ಸಹ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಸೀದಾ ಇವರೊಟ್ಟಿಗೆ ಬಂದಿದ್ದೆ. ಮತ್ತೆ ಇನ್ನೊಂದು ಎಂತ ಅಂತ ಹೇಳಿದ್ರೆ, ಡ್ರೆಸ್ ವಿಷಯದಲ್ಲಿ ಅಬ್ಬಾ ಎಷ್ಟು ಡ್ರೆಸ್ ಬೇಕು, ನಾವಂತೂ ಅಷ್ಟು ಡ್ರೆಸ್ ಅನ್ನು ನೋಡ್ಲೇ ಇಲ್ಲ.
ನೋಡಿ, ಬಿಗ್ ಬಾಸ್ ಹೋಗೋದಕ್ಕೆ ಡ್ರೆಸ್ಗಳ ತಯಾರಿ ನಡೀತಾ ಇದೆ. ಪ್ರಮುಖವಾಗಿ ಪ್ರಜ್ಞಾ ನೇತೃತ್ವದಲ್ಲಿ ಹಾಗೂ ದೇವಿಕಾ ಹಾಗೂ ಸೂರಜ್ ಅವರ ನೇತೃತ್ವದಲ್ಲಿ ನನಗೆ ಬಿಗ್ ಬಾಸ್ ಹೋಗೋದಕ್ಕೆ ಡ್ರೆಸ್ ಎಲ್ಲ ನೀಟಾಗಿ ಸೆಟ್ ಮಾಡಿ ಕೊಡ್ತಿದ್ದಾರೆ.
ಪ್ರೊಡಕ್ಷನ್
ಇವಳಾಗಿ ಯಾರು ಸಹ ಮಡಚಲಿಕ್ಕಿಲ್ಲ ಮಾರ್ರೆ, ಎಂತ ಚಂದ ಮಾಡ್ತಿದ್ದಾಳೆ ಇವಳು.
ಹೌದು, ಎಷ್ಟು ಚೆನ್ನಾಗಿ ಮಾಡಿಸ್ತು.
ಬಟ್ಟೆ ಅಂಗಡಿ ಕೆಲ್ಸಕ್ಕಿದ್ಲ ಈಗ.
ಇದೆಲ್ಲ ಬಿಗ್ ಬಾಸ್ ಮನೆಗೆ ಹೋಗುತ್ತೆ ಈಗ.
ಹೌದು, ಇದಕ್ಕಿರುವಂತ ಭಾಗ್ಯ ನಮಗಿಲ್ಲ ಮಾರ್ರೆ.
ಇದೆಷ್ಟು ಪುಣ್ಯ ಮಾಡಿದೆ.
ಅಷ್ಟು ದಿನಕ್ಕೆ ಡ್ರೆಸ್ ಗಳಿಸ್ಲಿಕ್ಕೆ ಅದುವೇ ನನಗೆ ಮಂಡಲ ಶಕ್ತಿ. ಅಯ್ಯೋ ದೇವರೇ, ಇವನಿಗೆ ಇನ್ನು ಜೀವಮಾನದಲ್ಲಿ ಡ್ರೆಸ್ ತಗೊಳ್ಬಾರ್ದು, ಅಷ್ಟು ಡ್ರೆಸ್ ಆಗಿದೆ ಅವನಿಗೆ. ನಾಲ್ಕು ನಾಲ್ಕು ಬ್ಯಾಗಲ್ಲಿ ಕೊಂಡೋಗಿದ್ದಾರೆ. ಎರಡು ಸೂಟ್ ಕೇಸಲ್ಲಿ ಬೇರೆವೆ, ಎರಡು ತೊಟ್ಟೆಯಲ್ಲಿ, ಒಂದು ತೊಟ್ಟೆಯಲ್ಲಿ ಫುಲ್ ಶೂಸ್, ಅವನ ಚಪ್ಪಲ್ಸ್ ಎಲ್ಲ ತಗೊಂಡು ಹೋಗಿದ್ದಾರೆ. ಇನ್ನೊಂದು ತೊಟ್ಟೆಯಲ್ಲಿ ವಾಪಸ್ ಅವನದು ಬೇರೆ ಡ್ರೆಸ್ ತಗೊಂಡು ಹೋಗಿದ್ದಾರೆ. ಸೊ 4 ಒಟ್ಟಿಗೆ 4 ಲಗೇಜ್ ಇತ್ತು ಅವನದೇ ಡ್ರೆಸ್ ಇದ್ದೆ, ಫುಲ್ ಔಟ್ಫಿಟ್. ಬಿಗ್ ಬಾಸ್ನ ಬಗ್ಗೆ ಎಕ್ಸ್ಪೀರಿಯನ್ಸ್ ಕೇಳೋದಾದ್ರೆ It was wonderful experience. Bigg Boss set ನೋಡಿ ತುಂಬ ಖುಷಿ ಆಯ್ತು ನಮಗೆ. ಅದೆಲ್ಲ ನಮಗೆ ಎಕ್ಸ್ಪೀರಿಯನ್ಸ್. ಅಣ್ಣ ಹೋಗೋದ್ರಿಂದ, ನಮ್ಮ ಮನೆಯಿಂದ ಅಣ್ಣ ಹೋಗೋದ್ರಿಂದ ನಮಗೆ ಅದೆಲ್ಲ ನೋಡ್ಲಿಕ್ಕೆ ಸಿಕ್ಕಿತು. ಅಲ್ಲಿ ಸುದೀಪ್ ಸರ್ ನೋಡಿ ಇನ್ನೂ ಸಹ ಖುಷಿ ಆಯ್ತು. ಹೊಟ್ಟೆಲೆಲ್ಲ ಬಟರ್ಫ್ಲೈಸ್ ಬಂತು. ನಾನು ಸುದೀಪ್ ಸರಿಗೆ ಸಾರಂಗೆ ಮಾಡಿದ್ದೆ. ಅವರಿಗೆ ನಾವು ಎಲ್ಲಿದ್ದೇವೆ ಅಂತ ಗೊತ್ತಾಗ್ಲಿಲ್ಲ. ಸೊ ನಾನು ಹೀಗೆ ಹೀಗೆ ಮಾಡಿ ಹೀಗೆ ಮಾಡಿದ್ದೆ. ಸೊ ಅವ್ರು ವಾಪಸ್ ನಂಗೆ ಹೀಗೆ ಮಾಡಿದ್ರು, ಅದನ್ನು ಎಡಿಟ್ ಮಾಡಿದ್ದಾರೆ. I want that clip. ಮತ್ತೆ ಮನೇಲೆಲ್ಲ ಹೇಳಿ ಆಗಿತ್ತು, ಸುದೀಪ್ ಸರ್ ನಂಗೆ ಸಾರಂಗೆ ಮಾಡಿದ್ದಾರೆ, ಸಾರಂಗೆ ಮಾಡಿದ್ದಾರೆ ಅಂತ. ಈಗ ಅದು ಟಿವಿಯಲ್ಲಿ ಬರ್ಲಿಲ್ಲ ಅಂತ ಹೇಳುವಾಗ ಎಲ್ಲ ನೆಗಡಿರುವಾರೆ, ಅಯ್ಯ ಇವಳದೇ ಅಂತ, ಇವಳು ಸುಮ್ಮನೆ ಹೇಳ್ತಾಳೆ ಅಂತ. ಅಣ್ಣನಿಗೆ ಸಹ ಹೋಗುವಾಗ ನಾನು ಸಾರಂಗೆ ಮಾಡಿದ್ದೆ. ಮತ್ತೆ ಆ ವಿಡಿಯೋ ನೋಡಿ ನಂಗಂತೂ ಅಷ್ಟು ದೊಡ್ಡ ಶೋ ಅಲ್ಲಿ ನಮ್ಮ ಅವಸ್ಥೆ ನೋಡಿ ನಂಗೆ ಯಾಕೆ ಅಯ್ಯೋ ದೇವರೇ ಅಂತ ಆಗಿತ್ತು. ಅಣ್ಣ ಬೇಜಾರಾದದನ್ನು ನೋಡಿ ನಮಗಂತೂ ಫುಲ್ ಹಾರ್ಟ್ ಬ್ರೇಕ್ ಆಯ್ತು, ಇಂಥ ಯಾಕೆ ಹೀಗಾಯ್ತು ಅಂತೇಳಿ. ಮತ್ತೆ ಪ್ರ್ಯಾಂಕ್ ಅಂತ ಹೇಳಿ ಆದ ನಂತರ ಸುದೀಪ್ ಸರ್ನ ಒಂದು ಮುಗುಳ್ನಗೆ ನೋಡಿ ಅಬ್ಬ ಬಚ್ಚ ಅಂತ ಒಂಥರ ಫೀಲ್ ಆಯ್ತು ನಮಗೆ. ಒಂಥರ ಆದ್ರೂ ಒಂಥರ ಒಂದು ಕಾರ್ನರ್, ಹಾರ್ಟ್ನ ಕಾರ್ನರ್ ಎಲ್ಲದು ಇನ್ನೂ ಒಂಥರ ಬೇಜಾರುಂಟು, ಯಾಕೆ ಹಾಗೆ ಮಾಡಿದ್ರು. ಗಿಚ್ಚಿಗಿಲಿ ಟೈಮಲ್ಲಿ ಸಹ ಅದೇ ಥರ ಪ್ರ್ಯಾಂಕ್ ಮಾಡಿದ್ರು. ಅದು ಅದೇ ನೆನಪಾಯ್ತು ನಂಗೆ, ಯಾಕೆ ಈ ಥರ ಮಾಡಿದ್ರು ಅಣ್ಣನಿಗೆ, ಅವನಿಗೆ he does not deserve that. ಅಂದರೆ ಅವನಿಗೆ ಆ ಥರ ಎಲ್ಲ ಒಂದು ಶಾಕ್ ಕೊಟ್ಟರೆ ಅವನಿಗೆ ತುಂಬ ಬೇಜಾರಾಗ್ತದೆ. ಅವನ ನೋಡಿ ನಮಗೂ ಕೂಡ ಬೇಜಾರಾಗ್ತದೆ. ಮತ್ತೆ ಅಣ್ಣ ಸಣ್ಣ ಮಗು, ಅತ್ತಿಗೆಯನ್ನು ಬಿಟ್ಟು ಹೋಗ್ತಿದ್ದಾನೆ. ಅತ್ತಿಗೆ ಅಂತೂ ತುಂಬ ಚಾಲೆಂಜಸ್ ಅನ್ನ ಫೇಸ್ ಮಾಡ್ತಿದ್ದಾರೆ, ಅದನ್ನು ನಾವು ನೋಡ್ತಿದ್ದೇವೆ. ಅವರಿಗೆ ತುಂಬ ಕಷ್ಟ ಆಗ್ತದೆ, ಆದರೆ ಅವರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಮಗುವೊಟ್ಟಿಗೆ ಇಲ್ಲಿ ಫ್ಯಾಮಿಲಿ ನೋಡಿಕೊಂಡು. She is a strong women. ಮತ್ತು ಕನ್ನಡದಲ್ಲಿ ಆಗ್ಬೋದು, ತುಳುವಲ್ಲಿ ಆಗಿರ್ಬೋದು, ತುಂಬ ಕಂಟೆಂಟ್ ಕ್ರಿಯೇಟರ್ಸ್ ನಮಗೆ ಹೆಲ್ಪ್ ಮಾಡ್ತಿದ್ದಾರೆ. ನಮಗಿದೆಲ್ಲ ಹೊಸತ್ತು, so they are helping us. ಮತ್ತು ಇನ್ನೂ ಸಹ ಅವರ ಹೆಲ್ಪ್ ನಾವು ಸೀಕ್ ಮಾಡ್ತಿರ್ತೇವೆ. ಮತ್ತು ನಾವು ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರಿ ಅವನಿಗೆ ಸಪೋರ್ಟ್ ಮಾಡ್ತಿದ್ದೇವೆ. ರಾಜೇಶ್ ಅಣ್ಣ, ಕಿಶೋರ್ ಅಣ್ಣ, ಹರ್ಷಿತ್ ಅಣ್ಣ ಸಹ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಈಗ ಸಹ ಸೂರಜ್ ಒಟ್ಟಿಗೆ ಎಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ ಹೇಗೆ ಪ್ರಮೋಟ್ ಮಾಡ್ಬೋದು ಹಾಗೆಲ್ಲ. ಸೊ ಎಲ್ಲರೂ ಸಹ ನಾವೆಲ್ಲರೂ ಸಹ ಸೇರಿ ಸಪೋರ್ಟ್ ಮಾಡ್ತಿದ್ದೇವೆ. ನಿನ್ನ ಎವ್ರಿ ಚಾಲೆಂಜಸ್ ಆಗಿರ್ಬೋದು, ಎವ್ರಿ ಸ್ಟೆಪ್ ಆಗಿರ್ಬೋದು, ನಿನ್ನೊಟ್ಟಿಗೆ ನಾವಿರ್ತೇವೆ. ಅತ್ತಿಗೆಗೆ ಸಪೋರ್ಟ್ ಮಾಡಲಿಕ್ಕೆ ದೊಡ್ಡಮ್ಮ ಸಹ ಬಂದಿದ್ದಾರೆ. ಮತ್ತೆ ಈಗ ಸೂರಜ್ ಇದ್ದಾನೆ, ಬಂದು ಈಗ ಹೋಗ್ತಾನೆ. ನಂಗೇನು ಕಾಲೇಜ್ ಸ್ಟಾರ್ಟ್ ಆಗ್ತದೆ, ಇಲ್ಲಾಂದ್ರೆ ನಾನು ಗ್ಯಾರಂಟಿ ಇರ್ತಿದ್ದೆ. ಅಲ್ಲಿ ಹಾಸ್ಟೆಲಲ್ಲಿ ಇದ್ರೆ ಸಹ ಸಪೋರ್ಟ್ ಮಾಡ್ತಾನೆ. ಮತ್ತೆ ನೀವು ಸಹ ಸಪೋರ್ಟ್ ಮಾಡಿ, ಅಣ್ಣನಿಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎವ್ರಿ ಟೈಮ್ ನಾಮಿನೇಟ್ ಆದಾಗ ಇರ್ಬೋದು ಅಥವಾ ಬೇರೆ ಟೈಮಲ್ಲಿ ಸಹ ನಿಮ್ಮ ಸಪೋರ್ಟ್ ಬೇಕು. ಮತ್ತು ಹಾಗೆ ಕಂಟೆಂಟ್ ಕ್ರಿಯೇಟರ್ಸ್ ಮತ್ತು ಯೂಟ್ಯೂಬರ್ಸ್ ನಿಮ್ಮೆಲ್ಲರ ಸಪೋರ್ಟ್ ಸಹ ಬೇಕು. ಅತ್ತಿಗೆಗೆ ಕಾಂಟ್ಯಾಕ್ಟ್ ಮಾಡ್ತಾ ಇರಿ, ಅತ್ತಿಗೆಗೆ ಸಜೆಷನ್ಸ್ ಕೊಡ್ತಾ ಇರಿ, ನಮಗೆ ಸಜೆಷನ್ಸ್ ಕೊಡ್ತಾ ಇರಿ. ಆಲ್ the best ಧನು ಅಣ್ಣ, we love you Sarangi. Thank you ಅತ್ತಿಗೆ, ಸ್ಟೇ ಸ್ಟ್ರಾಂಗ್ ಮತ್ತು ಆಲ್ the best.
ಎಲ್ರಿಗೂ ಹಾಯ್, ನಾನು ಸೂರಜ್. ಧನ್ವಣ್ಣ ಈಗ ಆಲ್ರೆಡಿ BIGG BOSS season 11ಗೆ ಎಂಟ್ರಿ ಕೊಟ್ಟಾಗಿದೆ. ನಾವು ಫ್ಯಾಮಿಲಿಯಲ್ಲಿ ಬರೀ ಇಷ್ಟಪಡೋದು ಅಂತಲ್ಲ, ಸಮಾಜದಲ್ಲಿ ಎಷ್ಟೋ ಜನ ಅವನನ್ನು ಇಷ್ಟಪಡ್ತಿದ್ದಾರೆ ಅಂತೇಳಿ ಅದನ್ನು ನಮಗೊಂದು ಏನೋ ತುಂಬ ಖುಷಿ ಆಯಿತು. ಫಸ್ಟಿಗೆ ಒಂದು ಗಿಚ್ಚಿಗಿಲಿಗಿಲಿಯಲ್ಲಿ ಒಂದು ಸಿಕ್ಕಿತ್ತು ಚಾನ್ಸ್. ಅಲ್ಲೂ ಹಾಗೆ ತುಂಬ ಜನರ ಮನಗೆದ್ದಿಯಾನೆ, ಅನುಬಂಧ ಅವಾರ್ಡ್ ಸಿಗ್ತದೆ. ಸೊ ಅದರ ನಂತರ ನೆಕ್ಸ್ಟ್ ಮಗುವಿಗೆ ತಂದೆ ಆಗ್ತಾನೆ. ಇದೆಲ್ಲ ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಏನೋ ಒಂದು ಲೈಫಲ್ಲಿ ಒಂದು ಮಿರಾಕಲ್ ಅಂತೆಲ್ಲ ಹೇಳ್ಬೋದು ಅವನಿಗೆ. ಅದು ಒಂದು ಖುಷಿ ವಿಚಾರ. ಇದು ಕನ್ನಡದ ಅತ್ಯಂತ ದೊಡ್ಡ ರಿಯಾಲಿಟಿ ಶೋ. ಇದನ್ನು ಮಿಸ್ ಮಾಡಬಾರ್ದು, ಇವಳಿಗೋಸ್ಕರ ಅಂತ ಏನೋ ಮಾಡಬೇಕು ಅಂತ ಒಪ್ಪಿಕೊಳ್ತಾನೆ. ಸೊ ಅದಕ್ಕೆ ಬೇಕಾಗುವ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ತಾನೆ. ಅವನಿಗೆ ಒಂದು ಕ್ಯೂರಿಯಾಸಿಟಿ ಇರ್ತದೆ, ನಾನು ಬಿಗ್ ಬಾಸಿಗೆ ಹೋಗ್ತಿದ್ದೇನಂತ. ಬಟ್ ಅದನ್ನು ಹೇಳ್ಕೊಳಿಕ್ಕಾಗುದಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿಂದನೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರ್ತದೆ. ಸೊ ಜನರಿಗೆ ಅದು ನನಗೆ ಹೇಳಿಕ್ಕಾಗಿಲ್ಲ, ಏನೋ ಒಂದು ಬೇಜಾರಿತ್ತು. ಬಟ್ ಲಾಸ್ಟ್ ಹೋಗ್ಬೇಕಾದ್ರೆ ಹೇಳಿ ಹೋಗ್ತಾನೆ, ನಾನು ಬಿಗ್ ಬಾಸ್ ಮನೆಗೆ ಹೋಗಿ ಯಾವಾಗ ಟೆಲಿಕಾಸ್ಟ್ ಆಯ್ತು ಆ ಮೊಮೆಂಟಲ್ಲೇ ಜನರಿಗೆ ರೀಚ್ ಮಾಡಿ ಆಗುವಷ್ಟು ಇದು ಮಾಡಿ ಅಂತೇಳಿ. ನಾನು ನನ್ನ ಜೀವನದಲ್ಲಿ ಸೀರಿಯಲ್ ಸೆಟ್ ಇಂಥದನ್ನೆಲ್ಲ ನೋಡಿ ಅಂತ ಹೇಳಿದ್ರೆ ಅದು ಇವನಿಂದಲೇ. ನಿಜ ಹೇಳ್ಬೇಕಂತ ಹೇಳಿದ್ರೆ ಟಿವಿಯಲ್ಲೆಲ್ಲ ನೋಡ್ತಿರ್ಬೋದು, ಏನೋ ಒಂಥರ ಖುಷಿ, ಅದುವೇ ನೋಡ್ಲಿಕ್ಕೆ ಖುಷಿ. ಆದ್ರೆ ಆ ಸ್ಟೇಜ್ ಆ ಪ್ಲೇಸಿಗೆ ಕಾಲಿಡ್ಬೇಕಾದ್ರೆ ಏನೋ ಒಂಥರ ಖುಷಿ ಆಗ್ತದೆ. ಅದಕ್ಕೆಲ್ಲ ಕಾರಣ ಇವನೇ, ಅವನಿಗೆ ಕಾರಣ ನೀವು. ಯಾಕಂದ್ರೆ ನಿಮ್ಮ ಸಪೋರ್ಟ್, ನಿಮ್ಮ ಪ್ರೀತಿಯಿಂದ ಅವನು ಇಲ್ಲಿ ತನಕ ಬಂದಿದ್ದಾನೆ. ಬಿಗ್ ಬಾಸ್ ಸ್ಟೇಜಲ್ಲಿ ಅವನು ಬರ್ತಿದ್ದಾನೆ ಅಂದ್ರೆ ಈ ಅಣ್ಣ ಸ್ಟೇಜ್ ಅಲ್ಲಿ ಇದ್ದಾನಂತ ನಂಗೇನೆ ಒಂದು ಬ್ಲೈಂಡ್, ಅಂದ್ರೆ ನಂಬ್ಲಿಕ್ಕೇನೆ ಆಗ್ತಿರ್ಲಿಲ್ಲ. ColorsKannada ಪೇಜಲ್ಲಿ ಧನುಣ ಬಗ್ಗೆ ಪೋಸ್ಟ್ ಹಾಕಿ ಒಂದು ಅವನೊಬ್ಬ ಕಂಟೆಸ್ಟೆಂಟ್ ಅಂತ ರಿವೀಲ್ ಮಾಡ್ತಾರೆ. ಅದ್ರಲ್ಲಿ ನೋಡಿದ ಪ್ರತಿಯೊಂದು ಲೈಕ್ಸ್, ಪ್ರತಿಯೊಂದು ಕಮೆಂಟ್, ನಾವು ನಿಮ್ಮ ಪ್ರೀತಿ ಸಪೋರ್ಟ್ ನಮಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಇದಕ್ಕಿಂತ ಮುಂಚೆ ನೀವು ಯಾವ ರೀತಿ ಒಂದು ಮನೆ ಮಗನಾಗಿ ಸಪೋರ್ಟ್ ಮಾಡ್ತಿದ್ರಿ, ಇನ್ನು ಮುಂದಕ್ಕೂ ಸಪೋರ್ಟ್ ಮಾಡಿ. ಖಂಡಿತ ಬರ್ಬೇಕಾದ್ರೆ ಅವನು ಜಯಶಾಲಿಯಾಗಿ ಬಂದೇ ಬರ್ತಾನೆ. ಎಲ್ರಿಗೂ thank you.
ಹೋಗ್ಬೇಕಾದ್ರೆ ತುಂಬ ಜವಾಬ್ದಾರಿನ ಕೊಟ್ಟು ಹೋಗಿದ್ದಾರೆ. ಒಂದು ಮೊಬೈಲ್ ಹೇಗಿರ್ತಾರೆ ಒಳಗೆ?
ಊಟ ಮಾಡುವಾಗ, ಟಾಯ್ಲೆಟಿಗೆ ಹೋಗುವಾಗ ಎಲ್ಲ ಕಡೆ ಮೊಬೈಲ್ ಇಟ್ಕೊಂಡು ಹೋಗ್ತಿದ್ದವ.
ಹೌದು, ಮೊಬೈಲ್ ಇಲ್ಲದೆ ಅವರು ಇದ್ದೇ ಇಲ್ಲ.
ಎಂತ ಮಾಡ್ತಾನೆ ಗೊತ್ತಿಲ್ಲ.
ಈಗ ಮೊಬೈಲ್ ತುಂಬ ಮಿಸ್, ನನಗಿಂತ ಜಾಸ್ತಿ ಮೊಬೈಲ್ನ ಮಿಸ್ ಮಾಡ್ಕೋತಿರ್ಬೋದಲ್ಲ ಅವರು.
ಗ್ಯಾರಂಟಿ.
ಅಯ್ಯೋ ಏನಾಯ್ತು ಏನಾಯ್ತು ಅಂತ. ಆಮೇಲೆ ತುಂಬ ದೊಡ್ಡ ಜವಾಬ್ದಾರಿನ ಸೂರಜ್ ಕೊಟ್ಟಿದ್ದಾರೆ. ನನಗೆ ಬೆನ್ನೆಲುಬಾಗಿ ನಿಂತಿದ್ದಾನೆ ನನ್ನ ಜೊತೆ.
ಅಂತ.
ಇವನ್ನ ನಾನು ತುಂಬ ಅಂತ ಅಪ್ರಿಷಿಯೇಟ್ ಮಾಡಬೇಕು. ತುಂಬ ಅಂದರೆ ತುಂಬ thanks. ಇವನ ಋಣ ನನಗೆ ತೀರಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಪ್ರತಿಯೊಂದರಲ್ಲಿ ಸಪೋರ್ಟ್ ಮಾಡ್ತಾನೆ. ಆಮೇಲೆ ಇವಳು ಬಂದಿರೋದು ನಂಗೆ ಇನ್ನೂ ಹೆಲ್ಪ್ ಆಯಿತು. ಯಾಕಂದರೆ ನಾನು ಅತ್ತೆ ಮಗು ನೋಡ್ಕೊಳ್ತಾರೆ, ಸಪೋರ್ಟಿಗೆ ಎಲ್ಲರೂ ಇದ್ದಾರೆ ನನಗೆ.
ಎಲ್ಲರ ಸಪೋರ್ಟ್ ನೋಡಿ ನನಗೆ ಖುಷಿ ಆಗ್ತಾ ಇದೆ. ಆಮೇಲೆ ಎಲ್ಲರೂ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಏನೇ ಹೆಲ್ಪ್ ಬೇಕಾದರೂ ಕೇಳು, ಮಾಡ್ತೀವಿ ಅಂತ. ಸೊ ಎಲ್ಲರ ಸಪೋರ್ಟ್ ನೋಡಿ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ಅವ್ರಿಗೆ ಅದೇ ಇದ್ದಿದ್ದು ಅಂತ ಟೆನ್ಷನ್ ಆಗ್ತಿತ್ತು, ಹೇಗಿರ್ತಾರೆ ಅಂತೇಳಿ. ಬಟ್ ಎಲ್ಲರೂ ನನ್ನ ಜೊತೆ ಇದ್ದಾರೆ, ಅವ್ರು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಕಂತೇನಿಲ್ಲ. ಬಂದಮೇಲೆ ಖುಷಿ ಆಗ್ಬೋದು, ಓ ನಾನಿಲ್ಲಾಂದ್ರೂ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಂತೇಳಿ. ಇವರು ಹಾಗೆಯೇ ನೀವು ಕೂಡ ಸಪೋರ್ಟ್ ಮಾಡಿ, ಅವರನ್ನ ಗೆಲ್ಸೋ ಜವಾಬ್ದಾರಿ ನಿಮ್ಮ ಕೈಯಲ್ಲೂ ಇದೆ. ಪ್ರತಿ ಸಲ ವೋಟ್ ಮಾಡುವಂಥ ಅವಕಾಶ ಬಂದಾಗ ವೋಟ್ ಮಾಡಿ, ವೋಟ್ ಮಾಡಿಸಿ, ಸಪೋರ್ಟ್ ಮಾಡಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಸಾಧ್ಯ ಆದರೆ ಪ್ರತಿ ಎಪಿಸೋಡ್ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ, ಗೊತ್ತಿಲ್ಲ ಅದು ಎಷ್ಟು ಇದಾಗುತ್ತೆ ಅಂತ, ನೋಡೋಣ. Thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.